ನಿಮ್ಮ ಅಭಿಪ್ರಾಯ ಏನು? ಯಾರು ಏನು ಬದಲಾವಣೆ ಇದೆ?
ನಾವೇನೂ ಮಾಡಲ್ಲ, ಏನು ಬೇಕಾದರೂ ಆಗ್ಬೋದು ರಾಜಕಾರಣದಲ್ಲಿ. ರಾಜಕಾರಣ ನಿಂತ ನೀರಾ? ನಿಂತ ನೀರಲ್ಲ. ಕಾಂಗ್ರೆಸ್ಸಿಗೆ ಅಭದ್ರತೆ ಕಾಡ್ತಾ ಇದೆ. ಅವರು ಅನ್ಸೆಕ್ಯೂರ್ಡ್ ಫೀಲಿಂಗ್ನಲ್ಲಿದ್ದಾರೆ, ಅವರಿಗೆ ಅಭದ್ರತೆ ಕಾಡ್ತಾ ಇದೆ. ಏನು ಬೇಕಾದರೂ ಆಗ್ಬೋದು ರಾಜಕಾರಣದಲ್ಲಿ. ಈಗ ನೀವು ಲೆಕ್ಕ ಹಾಕಿ, ಸಿದ್ದರಾಮಯ್ಯನವ್ರ ಎದುರುಗಡೆ ದಲಿತ CM ಅಂತ ಅಂತಾರೆ ಅಂದರೆ ಏನು ಮೆಸೇಜ್ ಕೊಡ್ತಾರೆ? ನಿಮ್ಮ ಮೇಲೆ ನಮಗೆ ವಿಶ್ವಾಸ ಇಲ್ಲ ಅನ್ನೋ ಮೆಸೇಜನ್ನು ದಲಿತರು ಕೊಡ್ತಾ ಇದ್ದಾರೆ. ದಲಿತರಿಗೆ ಸಿದ್ದರಾಮಯ್ಯನವ್ರ ಮೇಲೆ ವಿಶ್ವಾಸ ಇಲ್ಲ ಅನ್ನೋ ಮೆಸೇಜನ್ನು ಅವರು ಮುಖದ ಎದುರುಗಡೆ ಹೇಳ್ತಾರೆ ರೀ, ಹಿಂದ್ಗಡೆ ಹೇಳೋದು ಅಲ್ಲ, ಪತ್ರಿಕಾಗೋಷ್ಠಿನೂ ಅಲ್ಲ. ಇನ್ ಫ್ರಂಟ್ ಆಫ್ ಸಿದ್ದರಾಮಯ್ಯನವರು ನಮಗೆ ದಲಿತ CM ಬೇಕು ಅಂತಾರೆ ಅಂದರೆ ಕುರ್ಚಿ ಖಾಲಿ ಇದೆಯಾ? ಖಾಲಿ ಮಾಡಿಸೇ ತಾನೇ ದಲಿತ CM ಮಾಡಬೇಕು. ಖಾಲಿ ಮಾಡ್ಸೋಕೆ ತಯಾರಾಗಿದ್ದಾರೆ ಅನ್ನೋ ಸಂದೇಶ ಅಲ್ವಾ ಅದು? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗಲೇ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ DK Shivakumar ಅವರು ಹೇಳ್ತಾರೆ ಅಂತ ಹೇಳಿದ್ರೆ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಪಮಾನ ಅಲ್ವಾ ಅದು?